ಜಾಗ ಎಂಥದಾರಾಗಿರಲಿ, ಬೆಟ್ಟ ಆಗಿರಲಿ, ಗುಡ್ಡೆ ಆಗಿರಲಿ, ಕಾಡಾಗಿರಲಿ, ಅದು ಯಾವ ಜಾಗ ಆದರೆ ಸರ್ ನಾನು ಫೆನ್ಸಿಂಗ್ ಕೆಲಸ ಮಾಡ್ಕೊಡ್ತೀನಿ ಸರ್ ಬಂದು.
ಸರ್, ಫೆನ್ಸಿಂಗ್ ಕೆಲಸ ಚೆನ್ನಾಗಿ ಮಾಡಿಕೊಟ್ರು. ಇಲ್ಲಿ ಕೆಲವರು ಬಂದು ಆಗೋದಿಲ್ಲ, ಭೂಮಿ ಒಂದು ಮಟ್ಟ ಇಲ್ಲ ಅಂತ ಹೇಳಿ ವಾಪಸ್ ಹೋಗ್ಬಿಟ್ರು ಸರ್. ಈ ಬೇರೆ ಹೇಳೋ ರೇಟ್ಗಿಂತನೂ ಇವ್ರದ್ದು ರೀಸನೇಬಲ್ ಇತ್ತು.
ತೆಂಗಿನ ಬೆಳೆ ಇಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತಂದರೆ ನಾನು ಹಾಕಿರೋ ಫೆನ್ಸಿಂಗೇ ಕಾರಣ ಸರ್. ನಾವು ಕೈ ತೂರ್ಸ್ರು ತೂರ್ಸೋಕ್ಕಾಗಲ್ಲ ಸರ್. ಇದು ಇದರಲ್ಲಿ ಕೋಳಿನೇ ಆಗಲಿ ನಾಯಿನೇ ಆಗಲಿ ಏನು ಒಳಗೆ ಬರೋಕ್ಕಾಗಲ್ಲ ಸರ್. ಸರ್ ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಸಂತೋಷ್ ಅಂತ. ನಮ್ಮದು ನಂದಿ ಫೆನ್ಸಿಂಗ್ ಸರ್. ಆಲೇ ನಾವು ಒಂದು 20-25 ವರ್ಷದಿಂದ ಇದೇ ವರ್ಕ್ ಮಾಡ್ತಾ ಇದ್ದೀವಿ ಸರ್ ನಾವು ಕೆಲಸನ. ಸರ್, ಈ ಜಾಗ ಇರೋದು 3.5 ಎಕರೆ ಸರ್. ಈ ಗುಡ್ಡೆಯಲ್ಲಿ ಕೆಲಸ ಯಾರೂ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸುಮಾರು ಜನ ಬಂದು ಬಂದು ಹೋಗಿದ್ದಾರೆ ಸರ್. ಸರ್, ಈ ಜಾಗಕ್ಕೆ ನಾವು ಏನಾರ ಬಂದು ಈ ಕೆಲ್ಸಕ್ಕೆ ಮಾಡಲೇಬೇಕು ಅಂತ ಬಂದು ನಾವು ಕೆಲಸ ಮಾಡಿದ್ದೀವಿ ಸರ್. ಯಾವ ಗುಡ್ಡೆ ಆಗಿರ್ಬೋದು, ಯಾವ ಗದ್ದೆ ಆಗಿರ್ಬೋದು, ಮತ್ತು ಯಾವ ಕಾಡಾರ ಆಗಿರ್ಬೋದು ಸರ್, ಕೆಲಸ ಅಂತ ಬಂದು ಕೊಟ್ಟರೆ ಏನು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀವಿ ಅಂತಂದರೆ ಏನು ಒಳಗೆ ಬರೋಕ್ಕಾಗಲ್ಲ ಸರ್.
ಸರ್, ನಮ್ಮ ಹೆಸರು ಚೆನ್ನಪ್ಪ ಅಂತ, ನಾವು ಕದ್ರಮಂಗಲ ಗ್ರಾಮದವರು. ಸರ್, ಫೆನ್ಸಿಂಗ್ ಕೆಲಸ ಚೆನ್ನಾಗಿ ಮಾಡಿಕೊಟ್ರು, ಕ್ವಿಕ್ಕಾಗಿ ಮಾಡಿದ್ರು.
ಸರ್, ಈಗ ಈ ಫೆನ್ಸಿಂಗ್ ಅಂತ ಬಂದರೆ ನಮ್ಮ ರೈತರು ಏನಕ್ಕೆ ಹಾಕಿಸ್ಕೊಳ್ಳೇಬೇಕಾಗುತ್ತೆ?
ಸರ್, ಇದು ಊರು ಹೊರಗಡೆ ದೂರದಲ್ಲಿರೋದ್ರಿಂದ ಇಲ್ಲಿ ಹಾವಳಿಗಳು ಜಾಸ್ತಿ, ಕಾಡು ಪ್ರಾಣಿಗಳು. ಈ ಕಾಡು ಪ್ರಾಣಿಯಿಂದ ಸ್ವಲ್ಪ ಬಚಾವಾಗೋಕ್ಕೆ ಇದನ್ನು ಮಾಡಿಸ್ಲೇಬೇಕು.
ಈಗ ಲೇಬರ್ಗಳೆಲ್ಲ ಯಾವ ಥರ ಕೆಲಸ ಮಾಡಿದ್ರು ಮತ್ತು ನಿಮಗೆ ಪ್ರೈಸ್ ಎಲ್ಲ ಹೆಂಗೆ ಅನ್ನಿಸ್ತು ಸರ್?
ಸರ್, ಈ ಬೇರೆ ಹೇಳೋ ರೇಟ್ಗಿಂತನೂ ಇವ್ರದ್ದು ರೀಸನೇಬಲ್ ಇತ್ತು. ಈಗ ಲೇಬರ್ಗಳು ಕರ್ಕೊಬಂದರು, ಟೈಮ್ ಸರಿಯಾಗಿ ಕೆಲಸ ಮಾಡಿಕೊಟ್ರು.
ಸರ್, ಈ ಥರ ಫೆನ್ಸಿಂಗ್ ಹಾಕ್ಬಿಟ್ರೆ ಸರ್ ನಾವೇ ಹತ್ತಿದ್ರೂ ನಮ್ಮ ಕೈಲಿ ಹತ್ತಕ್ಕಾಗಲ್ಲ ಸರ್. ಇದು ನಮ್ಮ ಕೈಲಿ ಹತ್ತಕ್ಕಾಗಲ್ಲ ಸರ್. ಇದಕ್ಕಿಂತನೂ ಬೇಕಾದರೆ ಇನ್ನೂ ಹೈಟ್ ಮಾಡ್ಕೊಡ್ತೀವಿ ಸರ್, ಉದ್ದನೂ ಮಾಡ್ಕೊಡ್ತೀವಿ. ನೀವು ಯಾವ ಹೈಟ್ ಕೇಳ್ತೀರೋ ಆ ಹೈಟ್ ಕೆಲಸ ಮಾಡ್ಕೊಡ್ತೀವಿ ಸರ್. ಸರ್, ಇದರಲ್ಲಿ 3 ಥರ ಬರ್ತದೆ ಸರ್. ತಂತಿ ಹಾಕಿ ಅಂದರೆ ತಂತಿನೇ ಹಾಕ್ಕೊಟ್ಟು ಮಾಡ್ತೀವಿ ಸರ್ ನಾವು. ಇಲ್ಲ ಮೆಸ್ ಮಾಡಿಕೊಡಿ ಅಂತಂದರೆ ಮೆಸ್ಸನ್ನು ಮಾಡ್ಕೊಡ್ತೀವಿ ಸರ್. ಇಲ್ಲ ನಿಮಗೆ ಇಂಟ್ರ್ ಮಾರ್ಕ್ ಹಾಕ್ಕೊಡು ಮಾಡಿ ಅಂತಂದರೆ ನಾವು ಇಂಟ್ರ್ ಮಾರ್ಕೂ ಹಾಕ್ಕೊಡ್ತೀವಿ ಸರ್ ಕೆಲಸ. ಸರ್, ಈ ಫೆನ್ಸಿಂಗ್ ಹಾಕ್ಸ್ಕೊಳ್ಳೋದ್ರಿಂದ ಕ್ಲೋಸಾಗಿ ನಾವು ಈ ಗೇಟನ್ನು ಸುಧಾ ನಾವು ಹಾಕ್ಸ್ಕೊಡ್ತೀವಿ ಸರ್ ನಾವು.
ಸರ್, ಇನ್ನು ಗ್ಯಾರಂಟಿ ವ್ಯಾರಂಟಿ ಎಲ್ಲ ಹೆಂಗಿರುತ್ತೆ ಸರ್?
ಸರ್, ನಾವು ಕೊಡೋ ಕೆಲಸದಲ್ಲಿ ಒಂದು 20 ವರ್ಷ ಗ್ಯಾರಂಟಿ ಬರ್ತವೆ ಸರ್. ನಾನು ಯಾಕೆ ಅಂದರೆ ನಾನು 2 ಅಡಿ ಆಳ ತೆಗೆದೇ ತೆಗಿತೀನಿ, 6 ಅಡಿ ಡಿಸ್ಟೆನ್ಸ್ ಕೊಡ್ತೀನಿ. ನಾನು ಕ್ವಾಲಿಟಿ ಮೆಟೀರಿಯಲ್ಲೇ ಹಾಕೋದೆಲ್ಲನೂ. ಇದರಿಂದ ಸರ್ ನಾನೊಂದು 20 ವರ್ಷ ಗ್ಯಾರಂಟಿ ಕೊಟ್ಟೇ ಕೊಡ್ತೀನಿ ಸರ್.
ಈಗ ಕೊನೆಯದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮನ್ನು ಮೀಟ್ ಮಾಡಬೇಕು ಅಂತಂದರೆ ಮದ್ದೂರಿಗೆ ಬರ್ತೀವಿ ನಾವು, ಮಂಡ್ಯದಲ್ಲೂ ಸಿಗ್ತೀವಿ, ಚನ್ನಪಟ್ಟಣ ಸಿಗ್ತೀವಿ, ರಾಮನಗರ ಸಿಗ್ತೀವಿ ಸರ್. ನೀವು ಫೋನ್ ಮಾಡಿ ನಮಗೆ ಲೊಕೇಶನ್ ಹಾಕಿದ್ರೆ ನಿಮ್ಮ ಲೊಕೇಶನ್ ಹತ್ರ ನಾವು ಇರ್ತೀವಿ. ನೀವು ಎಲ್ಲಿ ಹೇಳ್ತೀರೋ ಅಲ್ಲಿ ಬಂದು ನಾವು ಕೆಲಸ ಮಾಡಿಕೊಡ್ತೀವಿ ಸರ್.